Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೇವಲ ಸಿನಿಮಾ ನಟ ಅಲ್ಲ, ಮಾನವೀಯ ಕಾಳಜಿಯ ವ್ಯಕ್ತಿ ಅಂತ ಪದೇ ಪದೇ ಸಾಬೀತು ಮಾಡ್ತಿದ್ದಾರೆ. ಕಷ್ಟ ಇದೆ ಅಂತ ಅವರ ಬಳಿ ಹೋದವರಿಗೆ ಯಾವತ್ತೂ ವಾಪಸ್ ಕಳಿಸಿದವರಲ್ಲ. ಪ್ರಾಣಿ ಪಕ್ಷಿಗಳ ಕಾಳಜಿಯಲ್ಲೂ ಸಹ ಅವರು ಹಿಂದೆ ಬಿದ್ದವರಲ್ಲ. ಆದ್ರೆ ತಾವು ನೀಡಿದ ನೆರವು ಯಾರಿಗೂ ಗೊತ್ತಾಗದಂತೆ ಕಾಳಜಿ ವಹಿಸ್ತಾರೆ. ಚಿಕಿತ್ಸೆ, ವಿದ್ಯಾಭ್ಯಾಸ, ಮನೆ, ಹೀಗೆ ಅವರಿಂದ ನೆರವು ಪಡೆದ ಸಾವಿರಾರು ಜನರಿದ್ದಾರೆ. ಈ ಕಾಳಜಿಯ ಮತ್ತೊಂದು ಪ್ರಸಂಗ ಈಗ ನಡೆದಿದೆ. ಮದ್ದೂರಿಗೆ ದರ್ಶನ್ಗೂ ಒಳ್ಳೆಯ ಸಂಬಂಧವಿದೆ. ಕಳೆದ ವರ್ಷದ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಮದ್ದೂರು ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಉದಯ್ ಕಡಲೂರು ಅವರ ಪರವಾಗಿ ದರ್ಶನ್ ಪ್ರಚಾರ ಮಾಡಿದ್ರು. ಕಡಲೂರು ಉದಯ್ ಚಾರಿಟೇಬಲ್ ಟ್ರಸ್ಟ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಹೋಗಿದ್ದ ದರ್ಶನ್ ಅವರು ಬ್ರೈನ್ ಟ್ಯೂಮರ್ ಕಾಯಿಲೆಯಿಂದ ಬಳಲ್ತಾ ಇದ್ದ ತಮ್ಮ ಅಭಿಮಾನಿಯೊಬ್ಬರ ಚಿಕಿತ್ಸೆಗೆ ನೆರವಾಗಿದ್ದಾರೆ. ಶೌರ್ಯ ಎಂಬ ಹೆಸರಿನ ಅಭಿಮಾನಿಗೆ ವೇದಿಕೆ ಮೇಲೆ ಕರೆದು ನೆರವು ನೀಡಿದ್ದಾರೆ. ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಕೊಡಿಸಲು ಕೂಡ ನೆರವಾಗ್ತಾ ಇದ್ದಾರೆ. ಶೌರ್ಯ ಅವರ ಚಿಕಿತ್ಸೆಗೆ ನೆರವಾಗುವಂತೆ ಅವರ ಆಪ್ತರು ಸಾಮಾಜಿಕ ಜಾಲತಾಣದಲ್ಲಿ ಕೋರಿದ್ರು. ಈ ದರ್ಶನ್ ಅವರು ಸಹಾಯ ಸಿಕ್ಕಿದೆ. ದರ್ಶನ್ ಅವರ ಈ ನಡೆ ಎಲ್ಲರಿಂದ ಶ್ಲಾಘನೆಗೆ ಪಾತ್ರವಾಗಿದೆ. ಇನ್ನು ದರ್ಶನ್ ಅವರ ಹಲವು ಸಿನಿಮಾಗಳ ಸಿದ್ಧತೆ ಆಗ್ತಿರೋದು ಗೊತ್ತೇ ಇದೆಯಲ್ವಾ? ಮಿಲನ ಪ್ರಕಾಶ್ ನಿರ್ದೇಶನದಲ್ಲಿ ಡೆವಿಲ್ the hero, Jogi Prem ನಿರ್ದೇಶನದಲ್ಲೊಂದು ಸಿನಿಮಾ, ತರುಣ್ ಸುಧೀರ್ ನಿರ್ದೇಶನದಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾಗಳಿಗಾಗಿ ಅವರ ಅಭಿಮಾನಿಗಳು ಕಾಯ್ತಿದ್ದಾರೆ. ಶ್ರೀನಿಧಿ ಅವರ ನಿರ್ದೇಶನದಲ್ಲಿ ಬ್ಲಿಂಕ್ ಹೆಸರಿನ ಸಿನಿಮಾ ಬರ್ತಿದೆ. ಇದು ಅವರ ನಿರ್ದೇಶನದ ಮೊದಲ ಸಿನಿಮಾ. ವೈಜ್ಞಾನಿಕ ಹಾಗೂ ರೋಮಾಂಚಕ ಕಂಟೆಂಟ್ ಹೊಂದಿರುವ ಈ ಸಿನಿಮಾ ನಿರ್ದೇಶನ ಮಾಡ್ತಿರೋ ಶ್ರೀನಿಧಿ ಯಾರು, ಅವರಿಗೆ ಈ ಕ್ಷೇತ್ರದಲ್ಲಿ ಏನೋ ಅನುಭವ ಇದೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಶ್ರೀನಿಧಿ ಬೆಂಗಳೂರಿನವರು. ನಾಲ್ಕನೇ ಕ್ಲಾಸ್ ಓದುವಾಗಲೇ ಅವರಿಗೆ ಹಾಡು, ನಾಟಕ ಅಂದ್ರೆ ಖುಷಿ. ಮುಂದೆ ಅವರು ಕನ್ನಡ ರಂಗಭೂಮಿಯ ಖ್ಯಾತ ನಿರ್ದೇಶಕ ಸುರೇಶ್ ಆನಗಳ್ಳಿ ಅವರ ನೇತೃತ್ವದ ಅನೇಕ ಎಂಬ ಹೆಸರಿನ ತಂಡಕ್ಕೆ ಸೇರಿದ್ರು. ಇವರ ಕ್ರಿಯಾಶೀಲತೆಗೆ ಅಲ್ಲಿಯೂ ಅವಕಾಶಗಳು ಸಿಕ್ವು. ಸರಿಸುಮಾರು ಇಪ್ಪತ್ತೇಳು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಆರ್ನೂರಕ್ಕೂ ಹೆಚ್ಚು ಪ್ರದರ್ಶನದಲ್ಲಿದ್ದಾರೆ. ಬೀದಿ ನಾಟಕ ಮಾಡಿದ್ದಾರೆ. ಅಭಿಜ್ಞಾ ಎಂಬ ಹೆಸರಿನಲ್ಲಿ ತಮ್ಮದೇ ಆದ ತಂಡ ಕಟ್ಕೊಂಡಿದ್ದಾರೆ. ರಂಗಭೂಮಿಯ ಈ ನಂಟು ಶ್ರೀನಿಧಿ ಅವರನ್ನ ಸಿನಿಮಾವರೆಗೆ ಕರೆತಂದಿದೆ. ಈಗ ಇವರೇ ನಿರ್ದೇಶಿಸಿದ ಬ್ಲಿಂಕ್ ಅನ್ನೋ ಸೈಫೈ ಸಿನಿಮಾ ರಿಲೀಸ್ ಆಗೋಕೆ ರೆಡಿಯಾಗಿದೆ. ರವಿಚಂದ್ರನ್ ಅಜ್ ನಿರ್ಮಾಣದ ಚಿತ್ರವು ಕೆಟಿಎಂ ನಂತರ ದೀಕ್ಷಿತ್ ಶೆಟ್ಟಿ ಅವರ ಮುಂದಿನ ಚಿತ್ರವಾಗಿದೆ ಮತ್ತು ಸುರೇಶ್ ಆನಗಳ್ಳಿ, ವಜ್ರಧನ ಅವರೊಂದಿಗೆ ಚೈತ್ರ ಆಚಾರ್, ಮಂದಾರ ಬಟಲಹಳ್ಳಿ ಮತ್ತು ಗೋಪಾಲ್ ಕೃಷ್ಣ ದೇಶಪಾಂಡೆ ಮತ್ತಿತರರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ.
ಸಿನಿಮಾ ನಿರ್ದೇಶನ ಮಾಡಿದ್ರೂ ಸಹ ರಂಗಭೂಮಿಯನ್ನ ಅವರು ಬಿಟ್ಟಿಲ್ಲ. ಇತ್ತೀಚೆಗೆ ತಾನೇ ಒಂದು ನಾಟಕ ಬರೆದು ಅವರೇ ನಿರ್ದೇಶನ ಮಾಡಿ ರಂಗದ ಮೇಲೆ ತಂದ್ರು. ಈಗ ಇವರು ನಿರ್ದೇಶನ ಮಾಡಿರೋ ಬ್ಲಿಂಕ್ ಸಿನಿಮಾದಲ್ಲಿಯೂ ಸಹ ರಂಗಭೂಮಿಯ ಹಲವು ಗೆಳೆಯರಿದ್ದಾರೆ. ಸಂಪಾದಕ ಸಂಜೀವ್ ಜಾಗೀರಾದಾರ್, ಡಿಒಪಿ ಅವಿನಾಶ್ ಶಾಸ್ತ್ರಿ, ಸಂಗೀತ ನಿರ್ದೇಶಕ ಪ್ರಸನ್ನ ಕುಮಾರ್ ಎಂಎಸ್, ನಟ ದೀಕ್ಷಿತ್ ಶೆಟ್ಟಿ ಎಲ್ಲರೂ ರಂಗಭೂಮಿಯಿಂದ ಬಂದವರೇ. ಶ್ರೀನಿಧಿ ಪ್ರಕಾರ ಸಂಗೀತವು ಬ್ಲಿಂಕ್ನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಕಂಪ್ಯೂಟರ್ ರಚಿತ ಮತ್ತು ಎಲೆಕ್ಟ್ರಾನಿಕ್ ಸಂಗೀತದ ಇಂದಿನ ಪ್ರವೃ ಪ್ರವೃತ್ತಿಗಿಂತ ಭಿನ್ನವಾಗಿ ಮ್ಯಾಂಡೋಲಿನ್, ರುಬಾಬ್ ಮತ್ತು ತಾಳವಾದ್ಯ ಸೇರಿದಂತೆ ನೇರವಾದ್ಯಗಳನ್ನ ಆರಿಸಿಕೊಂಡಿದ್ದೇವೆ. ಇಂತಹ ಹದಿನೇಳು ವಾದ್ಯ ಬಳಸಿ ಐದು ಹಾಡುಗಳನ್ನ ಸಂಯೋಜಿಸಿದ್ದೇವೆ ಎಂದು ಅವರು ಹೇಳ್ತಾರೆ. ಹೊಸಬರ ಹೊಸ ರೀತಿಯ ಈ ಸಾಹಸ ಪ್ರೇಕ್ಷಕರನ್ನ ಸೆಳೆಯಲಿ, ಈ ಸಿನಿಮಾ ಯಶಸ್ವಿಯಾಗ್ಲಿ ಅಂತ ಎಲ್ಲರೂ ಹಾರೈಸಿದ್ದಾರೆ. ಕನ್ನಡ ಚಲನಚಿತ್ರರಂಗವನ್ನ ವಿಶ್ವಕ್ಕೆ ಪರಿಚಯಿಸಿದ ಪ್ರತಿಭಾವಂತ ನಿರ್ದೇಶಕರಲ್ಲಿ ಎಂಎಸ್ ಸತ್ಯು ಅವರ ಹೆಸರು ಎಲ್ಲರಿಗಿಂತ ಮೇಲಿರುತ್ತೆ. ಅವರು ನಿರ್ದೇಶಿಸಿದ ಬರ, ಹಿಂದಿಯಲ್ಲಿ ನಿರ್ದೇಶಿಸಿದ ಗರಂ ಹವಾ ಸಿನಿಮಾಗಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಹಲವು ಪ್ರಶಸ್ತಿಗಳನ್ನ ಪಡೆದಿವೆ. ಜೊತೆಗೆ ರಂಗಭೂಮಿಯಲ್ಲಿಯೂ ಸಹ ಎಂಎಸ್ ಸತ್ಯು ಅವರು ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಇವರಿಗೆ ಹದಿನೈದನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಜೀವಮಾನ ಸಾಧನೆ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ವಿಷಯ ತಿಳಿಸಿದ್ದಾರೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಚಲನಚಿತ್ರ ನಿರ್ದೇಶಕ, ಹಿರಿಯ ರಂಗಕರ್ಮಿ ಹಾಗೂ ಕಲಾ ನಿರ್ದೇಶಕರಾದ ಮೈಸೂರು ಶ್ರೀನಿವಾಸ್ ಸತ್ಯು ಅಂದ್ರೆ ಎಂಎಸ್ ಸತ್ಯು ಅವರು ಕಲಾ ಜಗತ್ತಿಗೆ ಸಲ್ಲಿಸಿರುವ ಅನನ್ಯ ಸೇವೆಯನ್ನ ಗುರುತಿಸಿ ಹದಿನೈದನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಜೀವಮಾನ ಸಾಧನೆ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಎಲ್ರಿಗೂ ಕೈ ತುಂಬಾ ಕಾಸು ಬೇಕು, ಆದ್ರೆ ಕಷ್ಟಪಟ್ಟು ದುಡಿಯೋಕೆ ರೆಡಿ ಇಲ್ಲ. ಇದು ಈಗ ಯುವಕರ ಸಮಸ್ಯೆ. ಇಂತಹದೇ ಕಥಾಹಂದರ ಇಟ್ಕೊಂಡು ಕೈಲಾಸ ಕಾಸಿದ್ರೆ ಅನ್ನೋ ಹೊಸ ಚಿತ್ರ ಮಾರ್ಚ್ ಎಂಟರಂದು ತೆರೆಗೆ ಬರಲಿದೆ. ಸ್ಯಾಂಡಲ್ವುಡ್ಗೆ ತಾರಕಾಸುರ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದ ರವಿ ಅವರ ನಟನೆಯ ಎರಡನೇ ಸಿನಿಮಾವೇ ಕೈಲಾಸ ಕಾಸಿದ್ರೆ. ನಾಗ್ ವೆಂಕಟ್ ಚಿತ್ರದ ನಿರ್ದೇಶಕರು. ಕೈಲಾಸ ಕಾಸಿದ್ರೆ ಇಂದಿನ ಯುವಕರ ಕಥೆಯನ್ನ ಹೇಳುತ್ತೆ. ಹಣ ಮಾಡಲು ಶಾರ್ಟ್ಕಟ್ ದಾರಿಯ ಮೇಲೆ ನಂಬಿಕೆ ಇಡುವ ನಾಯಕ ಮತ್ತು ಅವನು ಅದರಿಂದ ಎದುರಿಸುವ ಪರಿಣಾಮಗಳ ಸುತ್ತ ಈ ಸಿನಿಮಾ ಸುತ್ತುತ್ತದೆ ಅಂತ ನಿರ್ದೇಶಕ ರವಿ ಮಾಹಿತಿ ನೀಡಿದ್ದಾರೆ. ಇನ್ನು ನಟ ರವಿ ಅವರು ಕೂಡ ಚಿತ್ರ ಹಾಗೂ ಪಾತ್ರದ ಕುರಿತು ಸಂತಸ ವ್ಯಕ್ತಪಡಿಸಿದ್ದಾರೆ. ಚಿತ್ರಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತವಾಗ್ತಾ ಇದೆ. ಈ ಚಿತ್ರವು ಮನೋರಂಜನೆ ಜೊತೆಗೆ ವಿನೋದವನ್ನ ತುಂಬಿದೆ. ಸೆನ್ಸಾರ್ ಮಂಡಳಿಯಿಂದ ಕೆಲವು ಸಮಸ್ಯೆಗಳನ್ನ ಎದುರಿಸಿ ಅಂತಿಮವಾಗಿ ಎಲ್ಲವನ್ನ ಬಗೆಹರಿಸಿಕೊಂಡು ಮಾರ್ಚ್ ಎಂಟರಂದು ಚಿತ್ರವನ್ನ ತೆರೆಗೆ ತರ್ತಿದ್ದೇವೆ ಅನ್ನೋ ಮಾತುಗಳನ್ನ ಆಡಿದ್ದಾರೆ. ಕಾಮಿಡಿ, ಸೆಂಟಿಮೆಂಟ್ಸ್ ಮತ್ತು ಪ್ರೀತಿಯನ್ನೊಳಗೊಂಡ ಎಂಟರ್ಟೈನರ್ ಮಿಶ್ರಣವಾಗಿ ಬಿಂಬಿಸಲಾದ ಈ ಚಿತ್ರದಲ್ಲಿ ಸುಕನ್ಯಾ ಗಿರೀಶ್ ನಾಯಕಿಯಾಗಿ ನಟಿಸಿದ್ದಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಜೊತೆಗೆ ಲೋಕೇಶ್ ಮತ್ತು ಆಕರ್ಷ್ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ವಾಸಿಕ್ ಅಲ್ಸಾದ್ ನಿರ್ಮಾಣದ ಕೈಲಾಸ ಕಾಸಿದ್ರೆ ಚಿತ್ರಕ್ಕೆ ಆಶಿಕ್ ಅರುಣ್ ಸಂಗೀತ ಮತ್ತು ವಿನೋದ್ ರಾಜೇಂದ್ರನ್ ಅವರ ಛಾಯಾಗ್ರಹಣವಿದೆ. ಸೊ ಹಣ ಮಾಡೋಕೆ ಯಾವೆಲ್ಲ ಶಾರ್ಟ್ಕಟ್ ವೇ ಇದೆ ಅನ್ನೋದನ್ನ ತಿಳಿಯೋದಕ್ಕೆ ಯುವಕರು ಮೇ ಎಂಟರವರೆಗೆ ಕಾಯಲೇಬೇಕು.
ರಜನಿಕಾಂತ್ ನಟನೆಯ ನೂರ ಎಪ್ಪತ್ತನೇ ಸಿನಿಮಾ ವೆಟ್ಟಯ್ಯನ್ ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾನೆ ಇವೆ. ಟಿಜೆ ಜ್ಞಾನವೇಲ್ ನಿರ್ದೇಶನದ ಈ ಸಿನಿಮಾದಲ್ಲಿ ದೊಡ್ಡ ತಾರಾಗಣವೇ ಇದೆ. ಈ ಸಿನಿಮಾದ ಬಿಗ್ ಬ್ರೇಕಿಂಗ್ ಆಗಿದ್ದ ನ್ಯೂಸ್ ಏನಂದ್ರೆ ಅಮಿತಾಬ್ ಬಚ್ಚನ್ ಈ ಸಿನಿಮಾ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ ಅಂತ. ರಜನಿಕಾಂತ್ ಜೊತೆಗಿನ ಸ್ನೇಹದಿಂದ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಲು ಒಪ್ಕೊಂಡಿದ್ದಾರೆ. ಜೊತೆಗೆ ಫಹಾದ್ ಫಾಸಿಲ್, ರಾಣಾ ದಗ್ಗುಬಾಟಿ, ಮಂಜು ವಾರಿಯರ್, ರಿತಿಕಾ ಸಿಂಗ್, ದುಷಾರ ವಿಜಯನ್ ಸೇರಿದಂತೆ ಹಲವರು ಆಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಕೇರಳ, ತಿರುನಲ್ವೇಲಿ, ಚೆನ್ನೈ, ಮುಂಬೈ, ಆಂಧ್ರ ಪ್ರದೇಶದ ಹಲವು ಲೊಕೇಶನ್ಗಳಲ್ಲಿ ಶೂಟಿಂಗ್ ಆಗಿರೋ ಈ ಸಿನಿಮಾಕ್ಕೆ ಅನಿರುದ್ಧ ರವಿಚಂದ್ರನ್ ಸಂಗೀತ ನೀಡಿದ್ದಾರೆ. ಎಸ್ ಆರ್ ಖತೀರ್ ಛಾಯಾಗ್ರಹಣ, ಫಿಲೋಮಿನಾ ರಾಜ್ ಸಂಕಲನ ಈ ಚಿತ್ರಕ್ಕಿದೆ. ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಜೈ ಭೀಮ್ ನಂತಹ ಅದ್ಭುತ ಸಿನಿಮಾ ಕೊಟ್ಟ ಜ್ಞಾನವೇಲ್ ಈ ಸಿನಿಮಾ ಹೊಸ ಸಿನಿಮಾ ಮೂಲಕ ಏನ್ ಮ್ಯಾಜಿಕ್ ಮಾಡ್ತಾರೆ ಅಂತ ಎಲ್ಲರೂ ಕಾಯ್ತಿದ್ದಾರೆ. ಸೋಮು ಸೌಂಡ್ ಇಂಜಿನಿಯರ್ ಕೇಳಿದ್ರೆ ಹೆಸರೇ ವಿಚಿತ್ರ ಅನ್ಸುತ್ತೆ. ಆದ್ರೆ ಈ ಸಿನಿಮಾದ ಟೀಸರ್ ಎಲ್ಲರ ಗಮನ ಸೆಳೆದಾಗ ಏನೋ ಇರಬಹುದು ಅಂತ ಎಲ್ಲರಿಗೂ ಕುತೂಹಲ ಹುಟ್ಟಿದೆ. ಹಾಡುಗಳು ರಿಲೀಸ್ ಆದ ಮೊದಲಂತೂ ಸಿನಿಮಾ ಯಾವತ್ತು ಬರುತ್ತೆ ಅಂತ ಕಾಯೋ ರೀತಿಯಾಗಿದೆ. ಈಗ ಸಿನಿಮಾ ತಂಡ ಟ್ರೇಲರ್ ಸಹ ರಿಲೀಸ್ ಮಾಡಿದೆ. ಈ ಸಿನಿಮಾದ ನಿರ್ದೇಶಕ ಅಭಿ, ಇವರು ದುನಿಯಾ ಸೂರಿ ಶಿಷ್ಯ. ಸರಿಸುಮಾರು ಒಂಬತ್ತು ವರ್ಷ ಅವರ ಜೊತೆಗೆ ಸಹಾಯಕ ಸಹ ನಿರ್ದೇಶಕರಾಗಿದ್ರು. ನಂತರ ದುನಿಯಾ ವಿಜಯ್ ಜೊತೆ ಕೆಲಸ ಮಾಡಿದ್ರು. ಈಗ ಮೊಟ್ಟ ಮೊದಲ ಬಾರಿ ನಿರ್ದೇಶಕರ ಕ್ಯಾಪ್ ಹಾಕಿದ್ದಾರೆ. ಈ ಸಿನಿಮಾಕ್ಕೆ ಅವರ ಗುರು ಸೂರಿ ಸಹ ಜೊತೆಯಾಗಿರೋದು ವಿಶೇಷ. ಡಾಲಿ ಧನಂಜಯ್ ಅವರು ಟ್ರೇಲರ್ ರಿಲೀಸ್ ಮಾಡಿ ಶುಭ ಹಾರೈಸಿದ್ರು. ಶ್ರೇಷ್ಠ ಹಾಗೂ ನಿವಿಷ್ಕಾ ಪಾಟೀಲ್ ಈ ಸಿನಿಮಾದ ಹೀರೋ ಹೀರೋಯಿನ್. ಜಹಾಂಗೀರ್, ಯಶ್ ಶೆಟ್ಟಿ ಅವರಂತಹ ಅನುಭವಿ ಕಲಾವಿದರು ಈ ಚಿತ್ರದಲ್ಲಿದ್ದಾರೆ. ಚಿತ್ರೀಕರಣವನ್ನ ಸಂಪೂರ್ಣ ಉತ್ತರ ಕರ್ನಾಟಕದ ಭಾಗದಲ್ಲಿ ಮಾಡಿದ್ದಾರೆ. ಚರಣ್ ರಾಜ್ ಚಿತ್ರಕ್ಕೆ ಸಂಗೀತ ನೀಡಿದ್ರೆ ಮಾಸ್ತಿ ಸಂಭಾಷಣೆ ಬರೆದಿದ್ದಾರೆ. ದೀಪು ಎಸ್ ಕುಮಾರ್ ಅವರ ಸಂಕಲನ ಈ ಚಿತ್ರಕ್ಕಿದೆ. ಶಿವಸೇನಾ ತಮ್ಮ ಕ್ಯಾಮೆರಾದಲ್ಲಿ ಚಿತ್ರವನ್ನ ಸೆರೆ ಹಿಡಿದಿದ್ದಾರೆ. ಉತ್ತರ ಕರ್ನಾಟಕದ ತಂಡವೇ ಮಾಡಿರುವ ಈ ಸಿನಿಮಾ ಮೇ ಹದಿನೈದಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತೆರೆಗೆ ಬರಲಿದೆ. ಅಲ್ಲಿಗೆ ಎಲ್ಲರ ಕುತೂಹಲಕ್ಕೆ ತೆರೆ ಬೀಳುತ್ತೆ. ಶ್ರೀದೇವಿ ಮಗಳು ಬಾಲಿವುಡ್ ಬೆಡಗಿ ಜಾಹ್ನವಿ ಕಪೂರ್ ಈಗ ಮತ್ತೊಂದು ತೆಲುಗು ಸಿನಿಮಾ ಒಪ್ಕೊಂಡಿದ್ದಾರೆ. ಮೊದಲ ಸಿನಿಮಾದಲ್ಲಿ pan India star junior N T R ನಾಯಕ ಆದ್ರೆ ಎರಡನೇ ಸಿನಿಮಾದ ನಾಯಕ ರಾಮ್ ಚರಣ್. ಈ ಸಿನಿಮಾದಲ್ಲಿ ನನ್ನ ಕನ್ನಡದ ಸ್ಟಾರ್ ಶಿವರಾಜ್ ಕುಮಾರ್ ಅವರಿಗೂ ಸಹ ಒಂದು ಅದ್ಭುತ ಪಾತ್ರ ಇದೆ. ಬುಚ್ಚಿ ಬಾಬು ಸನ ನಿರ್ದೇಶನ ಮಾಡ್ತಾ ಇರೋ ಈ ಸಿನಿಮಾಕ್ಕೆ ಜಾಹ್ನವಿ ಕಪೂರ್ ಅವರನ್ನ ಇಡೀ ಚಿತ್ರತಂಡ welcome ಮಾಡಿದೆ. ಜಾಹ್ನವಿಯನ್ನ ತಮ್ಮ ಸಿನಿಮಾಕ್ಕೆ ಸ್ವಾಗತಿಸಿದ ವೃದ್ಧಿ ಸಿನಿಮಾ ಪೋಸ್ಟ್ ಒಂದನ್ನ ಹಂಚಿಕೊಂಡಿದೆ. ಆರ್ ಸಿ ಸಿಕ್ಸ್ಟೀನ್ಗೆ ನಾವು ಜಾಹ್ನವಿ ಕಪೂರ್ಗೆ ಸ್ವಾಗತಿಸುತ್ತಿದ್ದೇವೆ ಎಂದು ಪೋಸ್ಟ್ ನಲ್ಲಿ ಬರೆಯಲಾಗಿದೆ. ಆರ್ ಸಿ ಸಿಕ್ಸ್ಟೀನ್ ಅಂದ್ರೆ ರಾಮ್ ಚರಣ್ ಅವರ ಹದಿನಾರನೇ ಸಿನಿಮಾ ಅಂತ ಅರ್ಥ. ಈ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಕೆಲ ತಿಂಗಳ ಹಿಂದೆಯೇ ನಿರ್ದೇಶಕ ಬುಚ್ಚಿ ಬಾಬು ಸನ ಬೆಂಗಳೂರಿಗೆ ಬಂದು ಶಿವರಾಜ್ ಕುಮಾರ್ ಅವರಿಗೆ ಕತೆ ಹೇಳಿ ಹೋಗಿದ್ದಾರೆ. ಶಿವರಾಜ್ ಕುಮಾರ್ ಅವರಿಗೂ ಕತೆ ಬಹುವಾಗಿ ಮೆಚ್ಚುಗೆಯಾಗಿದೆ ಎನ್ನಲಾಗ್ತಾ ಇದ್ದು, ನಟಿಸಲು ಒಪ್ಪಿಗೆ ಸೂಚಿದ್ದಾರೆ ಸೂಚಿಸಿದ್ದಾರೆ ಅನ್ನೋ ಮಾಹಿತಿ ಇದೆ.
ಅಲ್ಲದೆ ಈ ಸಿನಿಮಾ ಪಕ್ಕಾ ಆಕ್ಷನ್ ಥ್ರಿಲ್ಲರ್ ಸಿನಿಮಾ, ಜೊತೆಗೆ ಒಂದಿಷ್ಟು ಎಮೋಷನಲ್ ಸೀನ್ಗಳು ಸಹ ಇವೆ. ಜಾಹ್ನವಿ ಕಪೂರ್ ಈಗ ತೆಲುಗಿನ ದೇವರ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆ ಜೊತೆಗೆ ತಮಿಳು ಸಿನಿಮಾ ಶೂಟಿಂಗ್ ಸಹ ನಡೀತಿದೆ. ಇನ್ನು ಬಾಲಿವುಡ್ನಲ್ಲಿ ಮಿಸ್ಟರ್ ಅಂಡ್ ಮಿಸಸ್ ಮಹಿ ಹಾಗೂ ಉಲ್ಜಾ ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ. ಇತ್ತೀಚೆಗಷ್ಟೇ ವರುಣ್ ಧವನ್ ಜೊತೆಗೆ ಮತ್ತೊಂದು ಸಿನಿಮಾಕ್ಕೂ ಸಹಿ ಹಾಕಿದ್ದಾರೆ. ಈಗ ರಾಮ್ ಚರಣ್ ಜೊತೆ ತೆಲುಗಿನ ಇನ್ನೊಂದು ಸಿನಿಮಾ. ಒಟ್ಟಿನಲ್ಲಿ ಜಾಹ್ನವಿ ಕಪೂರ್ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.